ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ವಿಪಕ್ಷಗಳು ಗೆಲ್ಲಲ್ವಾ? BJP ಜೊತೆಗಿನ ಸ್ಪರ್ಧೆ ವಿಪಕ್ಷಗಳಿಗೆ ಮತ್ತಷ್ಟು ಟಫ್ ಆಗ್ತಾ ಇದೆಯಾ? Modi ಯನ್ನ ಕೆಳಗಿಳಿಸೇ ಇಳಿಸ್ತೀವಿ ಅನ್ನೋ ಫುಲ್ ಕಾನ್ಫಿಡೆನ್ಸ್ನಲ್ಲಿದ್ದ ವಿಪಕ್ಷಗಳು ಇದ್ದಕ್ಕಿದ್ದ ಹಾಗೆ ಸೈಲೆಂಟ್ ಆಗಿರೋದು ಯಾಕೆ? ಅದಕ್ಕೆ ಏನ್ ಕಾರಣ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗೆ BJP ಯ ಮುಂದಿನ ನಡೆಗಳು ವಿಪಕ್ಷಗಳಿಗೆ ತಲೆನೋವು ತರ್ತಿರೋದು ಎಲ್ಲಿ ಅಂತ ಕೂಡ ನೋಡ್ತಾ ಹೋಗೋಣ. BJP ರೆಡಿ ಮಾಡ್ತಿರೋ ಭಯಂಕರ ಅಸ್ತ್ರಗಳು ಯಾವುದು ಅಂತ ಕೂಡ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ಕಡೆ ತನಕ ನೋಡಿ. ಸ್ನೇಹಿತರೆ, ಯುದ್ಧಕ್ಕೂ ಮುಂಚೆ ಶಸ್ತ್ರ ತ್ಯಾಗ ಅನ್ನೋ ಮಾತನ್ನ ನೀವು ಕೇಳಿರ್ಬೋದು. ಈಗ BJP ವಿಚಾರದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪಾರ್ಲಿಮೆಂಟ್ Election ವಿಚಾರದಲ್ಲಿ ವಿಪಕ್ಷಗಳ ಪರಿಸ್ಥಿತಿ ಹೆಚ್ಚು ಕಮ್ಮಿ ಇದೇ ತರ ಆಗಿರೋ ತರ ಕಾಣಿಸ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ದೊಡ್ಡ ಹೋರಾಟ ಮಾಡ್ತೀವಿ, ಈ ಸಲ Modi ನ ಕೆಳಗಿಳಿಸೋದು ಗ್ಯಾರಂಟಿ ಅಂತ ಇಂಡಿಯಾ ಮೈತ್ರಿಕೂಟ ಬಹಳ ಉತ್ಸಾಹದಲ್ಲಿ ಕೂಟವನ್ನು ಮಾಡ್ಕೊಂಡಿತ್ತು. ಎಲ್ಲ ಸೇರ್ಕೊಂಡು ಇಂಡಿಯಾ ಕೂಟ ಮಾಡ್ಕೊಂಡಿದ್ರು, I N D I A ಕೂಟ ಮಾಡ್ಕೊಂಡಿದ್ರು. ಈಗ ಇದ್ದಕ್ಕಿದ್ದ ಹಾಗೆ ಆಲ್ಮೋಸ್ಟ್ ಶಸ್ತ್ರ ತ್ಯಾಗ ಮಾಡಿರೋ ಥರ ವರ್ತಿಸ್ತಾ ಇದ್ದಾರೆ. ಹಾಗಿದ್ರೆ ಈ ರೀತಿ ಆಗೋಕೆ ಕಾರಣ ಏನು? ಪಂಚ ಫಲಿತಾಂಶದಿಂದ ಕಂಗೆಡ್ತಾ ವಿಪಕ್ಷ ಕೂಟ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೆ ಪಂಚರಾಜ್ಯಗಳ ಫಲಿತಾಂಶ BJP ಹಾಗೂ ವಿಪಕ್ಷಗಳ ಮೆಂಟಾಲಿಟಿಯಲ್ಲಿ ದೊಡ್ಡ ಬದಲಾವಣೆಯನ್ನು ತಂದಿರುವುದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಅದರಲ್ಲೂ ಈ ಫಲಿತಾಂಶ BJP ಯನ್ನ ಸ್ಟ್ರಾಂಗ್ ಮಾಡಿ Congress ನ ಮೈಂಡ್ಸೆಟ್ ಅನ್ನ ವೀಕ್ ಮಾಡಿದೆ. ಯಾಕಂದ್ರೆ ಆರಂಭದಿಂದಲೂ BJP ಗಿಂತ ಹೆಚ್ಚಾಗಿ ವಿಪಕ್ಷಗಳ ಕೂಟವೇ ಈ ಚುನಾವಣೆಯನ್ನ ಸೆಮಿಫೈನಲ್ ಅಂತ ಕರ್ಕೊಂಡು ಬಂದಿರೋದು. Congress ಅಂತೂ ಎಲೆಕ್ಷನ್ಗಿಂತ ಎರಡು ತಿಂಗಳ ಮುಂಚೆನೆ ಬರೆದಿಟ್ಟಾಗಿತ್ತು, ಮೂರು ರಾಜ್ಯಗಳಲ್ಲಿ ನಾವು ಗೆಲ್ಲೋದು ಗ್ಯಾರಂಟಿ, ಛತ್ತೀಸ್ಗಢ, Telangana, Madya Pradesh ಗೆಲ್ಲೋದು ಗ್ಯಾರಂಟಿ, Rajastan ಫೈಟ್ ಇದೆ ಅಂತ Congress ನಾಯಕರುಗಳು ಶರಾ ಬರೆದಾಗಿತ್ತು. ಸಮೀಕ್ಷೆಗಳು ಕೂಡ ಹೆಚ್ಚು ಕಮ್ಮಿ ಆ ರೀತಿನೇ ಹೇಳ್ತಾ ಇದ್ವು. ಸಮೀಕ್ಷೆಗಳು ಮಿಶ್ರ ಇದ್ವು, ಆದರೆ ಜಾಸ್ತಿ Congress ಗೆನೆ ಎಡ್ಜ್ ತೋರಿಸ್ತಾ ಇದ್ವು. ಆದರೆ ಮತದಾರ ಮಾತ್ರ ಬೇರೆದೇ ಲೆಕ್ಕಾಚಾರ ಹಾಕೊಂಡಿದ್ದ ಅಂತ ರಿಸಲ್ಟ್ ಬಂದಾಗ ಸ್ಪಷ್ಟ ಆಯಿತು. ಛತ್ತೀಸ್ಗಢದಲ್ಲಿ Congress ಏ ಎಪ್ಪತ್ತೈದರ ಮೇಲೆ ಗೆಲ್ತೀವ್ರಿ ಈ ಸಲ, BJP ನ ತೊಳೆದು ಬಿಡ್ತೀವಿ ನಾವು, ಇಲ್ವಾ ಕೆಟ್ಟ ಪರ್ಫಾರ್ಮೆನ್ಸಾ, ಏನು ಹದಿನೈದು ಸೀಟ್ ಕಮ್ಮಿ ಆಗ್ಬೋದಾ ಲಾಸ್ಟ್ ಟೈಮ್ಗಿಂತ, ಮತ್ತೆ ನಮ್ಮದೇ ಬಹುಮತ ಅಂಥೇಳಿ ಅತಿಯಾದ ಆತ್ಮವಿಶ್ವಾಸವನ್ನು ತೋರಿಸ್ತಿದ್ರು. ಅಲ್ಲಿ ಹೀನಾಯ ಸೋಲ್ಕೊಂಡಿದೆ Congress. Rajastan ದಲ್ಲೂ ಕೂಡ ಬಹಳ ಟೈಟ್ ಫೈಟ್ ಇದೆ ಅಂತ ಹೇಳ್ತಿದ್ರು, ಆದರೂ ಗ್ಯಾರಂಟಿಗಳು ಕೈ ಹಿಡಿಬೋದು ಅಂತ ಅನ್ಕೊಂಡಿದ್ರು. ಆದರೆ ಅಲ್ಲೂ ಕೂಡ ಸೋಲಾಯಿತು. Madya Pradesh ದಲ್ಲಂತೂ ನಾವು ಗೆದ್ದಾಗ ಹೋಗಿದೆ ಅಂತ Congress ನಾಯಕರು ಹೇಳ್ತಾ ಬರ್ತಿದ್ರು. ರಿಸಲ್ಟ್ ಅಷ್ಟೇ ಬರೋದು ಬಾಕಿ, ನೋಡ್ತಾ ಇರಿ ಅಂತ ಹೇಳ್ತಾ ಇದ್ರು. ಎಷ್ಟು ವಿಶ್ವಾಸ ಇತ್ತು Congress ಗಂದ್ರೆ ಖುದ್ದು BJP ಕೂಡ ಭಯ ಬಿದ್ದಿತ್ತು Madya Pradesh ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಹೀಗಾಗಿನೇ Congress ನವರ ರೀತಿಯಲ್ಲಿ BJP ಕೂಡ Modi ಕಿ ಗ್ಯಾರಂಟಿ ಅಂತ ತನ್ನದೇ ಆದ ರೀತಿಯಲ್ಲಿ ಒಂದಷ್ಟು ಭರವಸೆಗಳನ್ನು ಕೊಟ್ಟಿತ್ತು. ಈ ಹಿಂದೆ ಗುಜರಾತ್ ಎಲೆಕ್ಷನ್ಸ್ ಹಾಗೂ ಕರ್ನಾಟಕ ಚುನಾವಣೆಯಲ್ಲಿ BJP ಗ್ಯಾರಂಟಿಗಳನ್ನ ಬೈದಿತ್ತು. ರೇವಡಿ ಸ್ವೀಟ್ ಹಂಚ್ತಾ ಇದ್ದಾರೆ, ಆಮಿಷ ಉಡ್ತಿದ್ದಾರೆ, ಎಕಾನಮಿಕ್ ಡ್ಯಾಮೇಜ್ ಆಗುತ್ತೆ ಅಂತ BJP ಹೇಳಿತ್ತು. ಖುದ್ದು Modi ರೇವಡಿ ಕಲ್ಚರ್ ಅಂತ ಹೇಳಿದ್ರು. ಆಮ್ ಆದ್ಮಿ ಪಾರ್ಟಿಯನ್ನ Congress ಅನ್ನ ಬೈದಿದ್ರು. ಗುಜರಾತ್ನಲ್ಲಿ BJP ಗೆ ಬಹಳ ಸಕ್ಸಸ್ ಸಿಕ್ಕಿತ್ತು. ರೇವಡಿ ಅಂತ ಹೇಳಿ ಅಥವಾ ಈ ಫ್ರೀ ಬೀಸ್ ಕೊಟ್ಟರೆ ಎಕಾನಮಿಗೆ ಡ್ಯಾಮೇಜ್ ಅಂತ ಹೇಳಿ BJP ಬೋಲ್ಡ್ ಆಗಿ ಚುನಾವಣೆಗೆ ಹೋಗಿತ್ತು, BJP ಗೆ ಸಕ್ಸಸ್ ಸಿಕ್ಕಿತ್ತು.
ಕರ್ನಾಟಕದಲ್ಲೂ ಅದೇ ಜೋಶಲ್ಲಿ ಹೋಗಿದ್ರು. ಆದರೆ ಕರ್ನಾಟಕದಲ್ಲಿ BJP ಹೀನಾಯವಾಗಿ ಸೋತೋಯ್ತು. Congress ಗೆ ಭಾರೀ ಬಹುಮತ ಸಿಕ್ತು. Congress ನವರು ಲೆಕ್ಕ ಹಾಕಿದ್ಕಿಂತ ಜಾಸ್ತಿ ಸೀಟ್ಸ್ Congress ಸಿಗೆ ಬಂತು. ಇದ್ದಕ್ಕಿದ್ದ ಹಾಗೆ BJP ನರ್ವಸ್ ಆಯಿತು. ಇದರಿಂದ ಅವರು ಸ್ಟ್ರಾಟಜಿಯನ್ನು ಚೇಂಜ್ ಮಾಡಿಕೊಂಡು ಗ್ಯಾರಂಟಿಗಳನ್ನು ರೇವಡಿ ಕಲ್ಚರ್ ಅಂತ ಹೇಳ್ತಿದ್ದವರು, ಸ್ವೀಟ್ ಹಂಚೋ ಸಂಸ್ಕೃತಿ ಅಂತ ಹೇಳ್ತಾ ಇದ್ದವರು, ದೇಶವನ್ನು ದಿವಾಳಿ ಮಾಡ್ತಾರೆ ಇವರು ಅಂತ ಹೇಳ್ತಾ ಇದ್ದವರು, Modi ಕಿ ಗ್ಯಾರಂಟಿ ಅಂತ ಹೇಳೋ ಮಟ್ಟಿಗೆ ಚೇಂಜ್ ಆಯಿತು. BJP ಯೂ ಟರ್ನ್ ಹೊಡಿತು. ನಿಜ, ನಮ್ಮ ಗ್ಯಾರಂಟಿ ಫುಲ್ ಎಲ್ಲರಿಗೂ ಆ ಥರ ಅಂತಲ್ಲ, ಷರತ್ತುಬದ್ಧ ಅಂತ ಹೇಳಿ ಒಂದಷ್ಟು ಸಣ್ಣ ಪುಟ್ಟ ಕಂಡೀಷನ್ಸ್ ಇವ್ರು ಹಾಕಿದ್ರು ಕೂಡ ದೊಡ್ಡ ವ್ಯತ್ಯಾಸ ಇರಲಿಲ್ಲ Congress ಮತ್ತು BJP ಯ ಭರವಸೆಗಳಿಗೆ, ಫ್ರೀ ಬೀಸ್ಗೆ. ಸೊ ಈ ಸ್ಕೀಮ್ಗಳ ವಿಚಾರದಲ್ಲಿ BJP ಆ ಮಟ್ಟಿಗೆ ನರ್ವಸ್ ಆಗಿತ್ತು Congress ನ ಸ್ಟ್ರಾಟಜಿ ಮುಂದೆ. Congress ಅಂತೂ ಇಲ್ಲೂ ಕೂಡ ನಮ್ ಗ್ಯಾರಂಟಿ ಗೆದ್ದೇ ಗೆಲ್ಲತ್ತೆ, ನಾವು ಮೊಮೆಂಟಮ್ ಕ್ರಿಯೇಟ್ ಮಾಡ್ಬೋದು, BJP ಸೋಲಿಸಿ ಪಾರ್ಲಿಮೆಂಟ್ ಚುನಾವಣೆಗಿಂತ ಮುಂಚೆ ಸರಿಯಾಗಿ ಲಾಕ್ ಮಾಡ್ತೀವಿ, I N D I A ಕೂಟದಲ್ಲೂ ಕೂಡ Congress ಬಾಸ್ ಆಗುತ್ತೆ ಅಂತ ಲೆಕ್ಕಾಚಾರವನ್ನು ಹಾಕಿದ್ರು. ಆದರೆ ಕಂಪ್ಲೀಟ್ ಸೀನ್ ಚೇಂಜ್ ಆಗಿದೆ. BJP ಕೂಡ ನಿರೀಕ್ಷೆ ಮಾಡದ ರೀತಿಯಲ್ಲಿ ಮೂರು ರಾಜ್ಯಗಳಲ್ಲಿ BJP ಭಾರಿ ಬಹುಮತದಿಂದ ಅಧಿಕಾರವನ್ನು ಹಿಡಿದಿದೆ, ವಿಶೇಷವಾಗಿ ಛತ್ತೀಸ್ಗಢ ಮತ್ತು Madya Pradesh ದಲ್ಲಿ. ಮತ್ತೊಂದು ಕಡೆ Telangana ಹಾಗೂ ಮಿಜೋರಾಂನಲ್ಲಿ ತನ್ನ ಶಕ್ತಿಯನ್ನ ಜಾಸ್ತಿ ಮಾಡಿಕೊಂಡಿದೆ. ಸೊ ಇಲ್ಲಿ Congress ನವರೇ ಹೇಳ್ತಾ ಇದ್ದ ಸೆಮಿಫೈನಲ್ ಮ್ಯಾಚ್ನಲ್ಲಿ Congress ಸೋತ್ ಹೋಗಿದೆ, BJP ಗೆದ್ದಿದೆ. ಆದರೆ ಸ್ನೇಹಿತರೆ, ಒಂದು ವಿಚಾರವನ್ನ ಮೈಂಡಲ್ಲಿ ಇಟ್ಕೋಬೇಕು. ನಾವು ಮೊದಲಿಂದ ಹೇಳ್ತಾ ಬರ್ತಾ ಇದ್ದೀವಿ, ಪಂಚರಾಜ್ಯಗಳ ಚುನಾವಣಾ ಫಲಿತಾಂಶ BJP ಗೆ ಪಾರ್ಲಿಮೆಂಟ್ನಲ್ಲೂ ಗೆಲುವನ್ನು ತಂದುಕೊಡುತ್ತೆ. ಇದು ಲೋಕಸಭಾ ಚುನಾವಣೆಗೆ ಕನ್ನಡಿ ಅಂತ ಹೇಳಕ್ ಬರಲ್ಲ. ಇಲ್ಲಿ Congress ಗೆದ್ದಿದ್ರು ಕೂಡ ಅದು ಲೋಕಸಭಾ ಚುನಾವಣೆಗೆ ಕನ್ನಡಿ ಅಲ್ಲ, BJP ಗೆದ್ದಿರೋದ್ರಿಂದನೂ ಅದಕ್ಕೆ ಲೋಕಸಭಾ ಚುನಾವಣೆಗೆ ಕನ್ನಡಿ ಅಲ್ಲ ಅಥವಾ ಅದರ ಸಂಕೇತಗಳಲ್ಲ. ಯಾಕಂದ್ರೆ ಉಲ್ಟಾ ಆಗಿರೋದೇ ಜಾಸ್ತಿ. ಅಟಲ್ ಬಿಹಾರಿ ವಾಜಪೇಯಿ ಅವರ ಟೈಮ್ನಲ್ಲಿ ಪಂಚರಾಜ್ಯಗಳ ಚುನಾವಣೆಯಲ್ಲಿ ಗೆದ್ದು ಅವ್ರ ಕಾನ್ಫಿಡೆನ್ಸಲ್ಲಿ ಬೇಗ ಚುನಾವಣೆಗೆ ಹೋಗಿ BJP ಸೋತ್ ಹೋಗಿತ್ತು. ಅದಾದ್ಮೇಲೆ ಪಂಚರಾಜ್ಯಗಳ ಚುನಾವಣೆಯಲ್ಲಿ Congress ಗೆದ್ದಿತ್ತು, ಆದರೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ Congress ಸೋಲ್ತಾ ಇತ್ತು. ಈ ರೀತಿಯೆಲ್ಲ ಆಗಿದೆ. ಹೀಗಾಗಿ ಐದಾರು ತಿಂಗಳು ಮುಂಚೆನೆ ಶರ ಬರೆಯೋಕೆ ಆಗಲ್ಲ. ಆದರೆ ಈ ರಿಸಲ್ಟ್ ಒಂದು ಹಂತದಲ್ಲಿ ಗೆದ್ದ ಪಕ್ಷಕ್ಕೆ, ಅಂದರೆ ಈಗ BJP ಗೆ ಮೊಮೆಂಟಮ್ ಅಂತೂ ಕೊಟ್ಟೆ ಕೊಡುತ್ತೆ. BJP ಯ ಕಾನ್ಫಿಡೆನ್ಸನ್ನು ಜಾಸ್ತಿ ಅಂತೂ ಮಾಡೇ ಮಾಡುತ್ತೆ, ಬೂಸ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ಅದೇ ಕಾರಣಕ್ಕೆ ಪ್ರತಿಪಕ್ಷಗಳೆಲ್ಲ ಮಂಕಾಗಿ ಹೋಗಿದ್ದಾವೆ. ಹಾಗಂತ ಇದು ಒಂದೇ ಕಾರಣ ಅಂತಲ್ಲ. ಹಾಗಾದ್ರೆ ಇನ್ನು ಯಾವ್ಯಾವ ಆಧಾರದ ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ BJP ವಿಪಕ್ಷಗಳಿಗೆ ಟಫ್ ನಟ್ಟಾಗಿ ಕಾಣಿಸ್ತಾ ಇದೆ, ಒಡೆಯೋದು ಕಷ್ಟ ಇದೆ ಅಂತ ಯಾಕೆ ಅನಿಸ್ತಾ ಇದೆ? ಇನ್ನು ಎರಡು ಕಾರಣ ಇದೆ. ಒಂದು, ಮುಂದಿನ ದಿನಗಳಲ್ಲಿ BJP ಮುಂದಿರೋ ಒಂದಷ್ಟು ಆಪ್ಷನ್ಸ್. ಎರಡನೇದು, ವಿಪಕ್ಷಗಳಲ್ಲಿರೋ ಒಡಕು. ಮೊದಲಿಗೆ BJP ಯ ಪ್ಲಾನ್ ಏನು ಅಂತ ನೋಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಮುಂದಿನ ಮೇ ತಿಂಗಳಲ್ಲಿ ಲೋಕಸಭಾ Election ಇದೆ. ಸರಿಯಾಗಿ ಲೆಕ್ಕ ಹಾಕಿದ್ರೆ ಆರು ತಿಂಗಳು, ಐದಾರು ತಿಂಗಳು. ಈ ಡ್ಯೂರೇಷನ್ ಅಲ್ಲಿ BJP ಎಲ್ಲೂ ಕೂಡ ತನ್ನ ಜನಪ್ರಿಯತೆಗೆ ಸವಾಲೊಡ್ಡುವ ಪರಿಸ್ಥಿತಿಯನ್ನ ಫೇಸ್ ಮಾಡಕ್ ಬರಲ್ಲ. ಈಗ ಪಂಚರಾಜ್ಯಗಳ ಚುನಾವಣೆಯಲ್ಲಿ ಸ್ವಲ್ಪ ಭಯ ಇತ್ತು, ಬಟ್ ಅದು ಕೂಡ BJP ಪಾಸ್ ಆಗಿದೆ, ಮೊಮೆಂಟಮ್ ಸಿಕ್ಕಿದೆ. ಹೀಗಾಗಿ ಮುಂದಿನ ಆರು ತಿಂಗಳ Election ಅವಧಿಯನ್ನ BJP ತನ್ನ ಜನಪ್ರಿಯತೆಯನ್ನ ಇನ್ನಷ್ಟು ಹೆಚ್ಚು ಮಾಡ್ಕೊಳ್ಳೋಕೇನೆ ಬಳಸೋಕೆ ಸಜ್ಜಾಗಿದೆ. ಅದರಲ್ಲೂ ಮುಂದಿನ ತಿಂಗಳು ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲ ತಿಂಗಳ ಜನವರಿಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗೋದು BJP ಗೆ ಅತಿ ದೊಡ್ಡ ಪ್ಲಸ್ ಪಾಯಿಂಟ್ ಆಗುತ್ತೆ. ಯಾಕಂದ್ರೆ ಭಾರತದ ಬಹುಸಂಖ್ಯಾತರ ಧಾರ್ಮಿಕ ಭಾವನೆ ರಾಮ ಮಂದಿರದೊಂದಿಗೆ ಬೆಸೆದುಕೊಂಡಿದೆ. ಜೊತೆಗೆ BJP ಕೂಡ BJP ಹುಟ್ಟಿದಲ್ಲಿಂದಲೂ ಕೂಡ ರಾಮ ಮಂದಿರವನ್ನ ನಿರ್ಮಾಣ ಮಾಡೋದು ನಮ್ಮ ಗುರಿ ಅಂತ ಚುನಾವಣಾ ಪ್ರಣಾಳಿಕೆಯಲ್ಲಿ ಸೇರಿಸ್ಕೊಂಡು ಬರ್ತಾ ಇದ್ರು. ಒಂದಲ್ಲ ಒಂದು ದಿನ ನಮ್ಮ ಪಕ್ಷ ರಾಮ ಮಂದಿರ ಮಾಡುತ್ತೆ ಅನ್ನೋದು BJP ಯ ಚುನಾವಣಾ ಪ್ರಣಾಳಿಕೆಯಲ್ಲಿದ್ದಂಥ ಅಂಶ. ಹಾಗಾಗಿ BJP ಹೇಳುತ್ತೆ, ನಾವು ಇದನ್ನು ವೋಟ್ಗಾಗಿ ಮಾಡ್ತಾ ಇಲ್ಲ, ನಾವು ಇದನ್ನ ದಶಕಗಳಿಂದ ಹೇಳ್ತಾನೆ ಬಂದಿದ್ವಿ, ಅದಕ್ಕೆ ನಾವು ಲೀಗಲ್ ಆಗಿ ಕೋರ್ಟಿಂದ ಅನುಮತಿಯನ್ನು ಪಡೆದು ಮಾಡ್ತೀವಿ ಅಂತ ಅದನ್ನು ಮಾಡಿ ತೋರಿಸಿದೀವಿ ಅಂತ BJP ಇದನ್ನು ಡೆಫಿನೆಟ್ ಆಗಿ ಜನರ ಮುಂದೆ ಇಡುತ್ತೆ. ಸೊ ಈ ರಾಮ ಮಂದಿರದ ನಿರ್ಮಾಣ ಕೂಡ BJP ಗೆ ದೇಶದಲ್ಲಿ ಪಾಸಿಟಿವಿಟಿಯನ್ನು ಕ್ರಿಯೇಟ್ ಮಾಡುತ್ತೆ. ಅದೇ ಲೆಕ್ಕಾಚಾರದಲ್ಲಿ BJP ಕೂಡ ಇದೆ. ಇದೆಲ್ಲ ಗೊತ್ತಿರೋದಕ್ಕೇನೆ ಮೊನ್ನೆ Madya Pradesh ದ ಚುನಾವಣೆಯಲ್ಲಿ Congress ನ ನಾಯಕ, ಈ ಹಿಂದೆ ಮುಖ್ಯಮಂತ್ರಿಯಾಗಿದ್ದವರು, ಮತ್ತೊಂದು ಬಾರಿ ಮುಖ್ಯಮಂತ್ರಿ ಆಗೋಕೆ ರೆಡಿಯಾಗಿದ್ದವರು, ಆಸೆ ಪಟ್ಟಿದ್ದವರು ಕಮಲ್ನಾಥ್ Congress ಇಗ, ಅವರು ಕೂಡ ರಾಮ ಮಂದಿರಕ್ಕೆ ನಾನು ದುಡ್ಡು ಹಾಕಿದ್ದೀನಿ, ದುಡ್ಡು ಕೊಟ್ಟಿದ್ದೀನಿ, ರಾಮ ಮಂದಿರ ಕೇವಲ BJP ಮಾತ್ರ ಅಲ್ಲ, ಇಡೀ ದೇಶದ್ದು ಅಂತ ಹೇಳಿಕೆಯನ್ನು ಕೊಟ್ಟರು. ಸೊ ಇಲ್ಲಿ ರಾಮ ಮಂದಿರ ಅನ್ನೋದು BJP ಗೆ ದೊಡ್ಡ ಶಕ್ತಿ ಆಗುತ್ತೆ ಅನ್ನೋದು Congress ಗೂ ಕ್ಲಿಯರ್ ಆಗಿ ಗೊತ್ತಿರೋ ಓಪನ್ ಸೀಕ್ರೆಟ್. ಇದು ಪ್ರತಿಪಕ್ಷಗಳಿಗೆ ಇನ್ನೊಂದು ಡವಡವ ಕಾರಣ. ಇನ್ನು ಎರಡನೇದು, ಮಹಿಳೆಯರ ಓಟುಗಳು BJP ಗೆ ಜಾಸ್ತಿ ವಾಲ್ತಾ ಇದೆ ಅನ್ನೋ ವಿಚಾರ. ಪಂಚರಾಜ್ಯಗಳ ಚುನಾವಣೆಯಲ್ಲೂ ಕೂಡ ಇದು ಸಾಬೀತಾಗಿದೆ. Madya Pradesh ದಲ್ಲಿ ಶೇಕಡ ಐವತ್ತರಷ್ಟು ಮಹಿಳಾ ಓಟುಗಳು BJP ಗೆ ಹೋಗಿವೆ. ಐವತ್ತು ಸೀಟುಗಳಲ್ಲಿ ಮಹಿಳಾ ಓಟುಗಳೇ ನಿರ್ಣಾಯಕವಾಗಿದ್ದು ಅಲ್ಲೆಲ್ಲ BJP ಗೆದ್ದಿದೆ. ಛತ್ತೀಸ್ಗಢ, Rajastan ದಲ್ಲೂ ಕೂಡ ಹೆಚ್ಚಿನ ಪರ್ಸೆಂಟೇಜ್ ಮಹಿಳಾ ಓಟುಗಳನ್ನು BJP ಸೆಳೆಕೊಂಡಿದೆ. ಹಾಗೆ ನೋಡಿದ್ರೆ ಈ ಹಿಂದೆ ಯು ಪಿ, ಉತ್ತರಾಖಂಡ್, ಮಣಿಪುರ, ಗೋವಾ ಚುನಾವಣೆಯಲ್ಲೂ ಹೆಚ್ಚಿನ ಮಹಿಳಾ ಓಟುಗಳು BJP ಗೆ ಬಿದ್ದಿದ್ವು. ಹೀಗಾಗಿ ಮಹಿಳೆಯರ ಓಟುಗಳು BJP ಯ ಸ್ಟ್ರೆಂತ್ ರೀತಿ ಕಾಣಿಸ್ತಾ ಇದೆ. ಅದಕ್ಕೆ ತಕ್ಕಂತೆ BJP ಕೂಡ ಇತ್ತೀಚೆಗೆ ಅನೇಕ ಹೆಜ್ಜೆಗಳನ್ನು ಮಹಿಳೆಯರ ಪರವಾಗಿ ಘೋಷಣೆ ಮಾಡ್ತಾ ಇದೆ. ತಾವು ಅಧಿಕಾರ ಮಾಡ್ತಿರೋ ಅನೇಕ ರಾಜ್ಯಗಳಲ್ಲಿ ಮಹಿಳೆಯರಿಗಾಗಿ ಒಂದಷ್ಟು ಯೋಜನೆಗಳನ್ನು ರೂಪಿಸ್ತಾ ಇದ್ದಾರೆ ರೂಪಿಸಿದ್ದಾರೆ. ಮಹಿಳೆಯರಿಗಾಗಿ ಪಾರ್ಲಿಮೆಂಟ್ನಲ್ಲಿ ಮೀಸಲಾತಿ ಬಿಲ್ ಮಂಡಿಸಿದ್ದಾರೆ. ಬುಡಕಟ್ಟು ಹಿನ್ನೆಲೆ ಹೊಂದಿರೋ ಮಹಿಳೆಯನ್ನ ರಾಷ್ಟ್ರಪತಿ ಮಾಡಿದ್ದು, ಮಹಿಳೆಗೆ ಹಣಕಾಸು ಇಲಾಖೆ ಕೇಂದ್ರದ ಫಿನಾನ್ಸ್ ಮಿನಿಸ್ಟರ್ ಮಾಡಿರೋದು, ಟ್ರಿಪಲ್ ತಲಾಖ್ ರದ್ದು ಮಾಡಿದ್ದು, ಹೆಚ್ಚಿನ ಮಹಿಳಾ ಸಂಸದರಿಗೆ BJP ಟಿಕೆಟ್ ಕೊಟ್ಟಿದ್ದು, ಇದೆಲ್ಲವೂ ಕೂಡ ನಮ್ಮ ಮಹಿಳಾ ಪರ ಸರ್ಕಾರ ಅಂತ BJP ಹೇಳ್ಕೊಳ್ಳುತ್ತೆ. ಜೊತೆಗೆ ಉಜ್ವಲದಂಥ ಸ್ಕೀಮ್, ಗ್ಯಾಸ್ ಸಿಲಿಂಡರ್ ಕೊಡುವಂಥ ಸ್ಕೀಮ್, ಮನೆಗಳನ್ನು ಕಟ್ಟಿಸ್ಕೊಡುವಂಥ ಸ್ಕೀಮ್, ಶೌಚಾಲಯ ಮಾಡಿಸ್ಕೊಡುವಂಥ ಸ್ಕೀಮ್, ನಲ್ ಸೆ ಜಲ್, ಮನೆಗೆ ಮಹಿಳೆಯರ ಹಳ್ಳಿಗಳಲ್ಲಿ ಕಿಲೋಮೀಟರ್ ಗಟ್ಟಲೆ ನೀರು ಹೊತ್ಕೊಂಡು ಹೋಗ್ತಾರಲ್ಲ, ಅದ್ರ ಬದಲಿಗೆ ಮನೆ ಮನೆಗೆ ನಾವು ಟ್ಯಾಪ್ ವಾಟರ್ ಕೊಡ್ತೀವಿ ಅನ್ನುವಂತಹ ಸ್ಕೀಮ್, ಇದೆಲ್ಲವೂ ಕೂಡ ಮಹಿಳಾ ಮತದಾರರನ್ನ BJP ಕಡೆಗೆ ತಿರುಗುವಂತೆ ಮಾಡ್ತಾ ಇದೆ ಅನ್ನೋದು ಅಂಕಿಅಂಶಗಳಿಂದ ಗೊತ್ತಾಗ್ತಾ ಇದೆ. ಇದು ಕೂಡ ವಿಪಕ್ಷಗಳಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸ್ತಾ ಇದೆ, ಕೌಂಟರ್ ಮಾಡೋದು ಇದನ್ನ ಹೇಗೆ ಅಂತ. ಇದಿಷ್ಟೇ ಅಲ್ಲ, BJP ಯ ಹತ್ತು ವರ್ಷಗಳ ಆಡಳಿತದಲ್ಲಿ ಮೊದಲ ಐದು ವರ್ಷಕ್ಕಿಂತ ಈ ಸೆಕೆಂಡ್ ಟರ್ಮ್ನ ಐದು ವರ್ಷಗಳಲ್ಲಿ ತಾವು ಟಫ್ ಅಡ್ಮಿನಿಸ್ಟ್ರೇಟರ್ಗಳು ಅಂತ ತೋರಿಸಿಕೊಳ್ಳೋ ಪ್ರಯತ್ನ ಮಾಡಿದ್ದಾರೆ. ಅದು ಕೂಡ ಹೆಲ್ಪ್ ಮಾಡ್ಬೋದು BJP ಗೆ. Modi ಯವರ ಎರಡನೇ ಅವಧಿಯಲ್ಲಿ ವಿಶೇಷವಾಗಿ ಅಮಿತ್ ಶಾ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನ ಬಿಟ್ಟು Modi ಕ್ಯಾಬಿನೆಟ್ಗೆ ಬಂದಿದ್ದೇ ತಡ, ಕಾಶ್ಮೀರದ ಆರ್ಟಿಕಲ್ ತ್ರೀ ಸೆವೆಂಟಿ, ಇದು ಕೂಡ BJP ಹುಟ್ಟದಲ್ಲಿಂದಲೂ ಕೂಡ ಚುನಾವಣಾ ಪ್ರಣಾಳಿಕೆಯಲ್ಲಿ ಪ್ರತಿ ಚುನಾವಣೆಯಲ್ಲೂ ಹೇಳ್ತಾ ಬಂದಿತ್ತು ರದ್ದು ಮಾಡ್ತೀವಿ ಅಂತ. ಅದನ್ನು ಒಂದೇ ಏಟಿಗೆ ಅಮಿತ್ ಶಾ ರದ್ದು ಮಾಡಿ ಬಿಸಾಕಿದ್ರು. ಅದು ಬಿಟ್ಟರೆ ಮೂಲ ಸೌಕರ್ಯಗಳಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟಿದ್ದು, ಕೊರೋನಾ ಹ್ಯಾಂಡಲ್ ಮಾಡಿದ್ದು, ಫ್ರೀ ರೇಷನ್ ಘೋಷಣೆ ಮಾಡಿದ್ದು, ಟೆಕ್ನಾಲಜಿ ರೈಲು ಸಾರಿಗೆ ಕ್ಷೇತ್ರದಲ್ಲಿ ಆಗಿರುವಂಥ ಬೆಳವಣಿಗೆ, ರಾಷ್ಟ್ರೀಯ ಹೆದ್ದಾರಿಗಳ ನಿರ್ಮಾಣ, ಹಾಗೆ ರಾಷ್ಟ್ರೀಯ ಭದ್ರತೆಗೆ ಸಂಬಂಧಪಟ್ಟ ಹಾಗೆ ಇಟ್ಟಂಥ ಹೆಜ್ಜೆಗಳು, ಸೇನೆಗೆ ಸಂಬಂಧಪಟ್ಟಂತೆ ಖರ್ಚು ಮಾಡೋ ವಿಚಾರದಲ್ಲಿ ತೆಗೆದುಕೊಂಡ ಕ್ರಮಗಳು, ಜಿ ಟ್ವೆಂಟಿಯಂತಹ ಸಭೆಯನ್ನು ಆಯೋಜನೆ ಮಾಡಿದ್ದು ಕೇಂದ್ರ ಸರ್ಕಾರಕ್ಕೆ ಒಂದಷ್ಟು ಪಾಸಿಟಿವಿಟಿಯನ್ನು ತಂದುಕೊಟ್ಟಿದೆ. ಇದನ್ನ ಮುಂದಿನ Election ಹೊತ್ತಿಗೆ BJP ತನ್ನ ಅಚೀವ್ಮೆಂಟ್ಗಳ ಪಟ್ಟಿಯಲ್ಲಿ ಡೆಫಿನೆಟ್ಲಿ ತೋರಿಸ್ಕೊಳ್ಳುತ್ತೆ. ಅಲ್ಲದೆ Election ಟೈಮ್ನಲ್ಲಿ BJP ಇಂತಹ ಇನ್ನಷ್ಟು ಯೋಜನೆಗಳನ್ನು ಜಾರಿಗೆ ತರುವ ಅಧಿಕಾರದ ಪೊಸಿಷನ್ನಲ್ಲೂ ಕೂಡ ಇದೆ. ಆಡಳಿತ ಪಕ್ಷ ಅಲ್ವಾ, Election ಟೈಮ್ಗೆ ಕರೆಕ್ಟಾಗಿ ಇನ್ನೊಂದಷ್ಟು ಸ್ಕೀಮ್ಗಳನ್ನು ಆಗಿರ್ಬೋದು ಅಥವಾ ಇನ್ಫ್ರಾ ಯೋಜನೆಗಳನ್ನಾಗಿರ್ಬೋದು ಅಥವಾ ಹೊಸ ಭರವಸೆಗಳನ್ನಾಗಿರ್ಬೋದು ಕೊಡೋದಾಗಿರ್ಬೋದು ಅಥವಾ ಜಾರಿ ಮಾಡೋದಾಗಿರ್ಬೋದು, ಎಲ್ಲ ಅವಕಾಶ ಆಡಳಿತಾರೂಢ ಪಕ್ಷಕ್ಕಿರುತ್ತೆ. ಹೀಗಾಗಿ ಎಲ್ಲವೂ ಸೇರಿ ವಿಪಕ್ಷಗಳಿಗೆ BJP ಕಬ್ಬಿಣದ ಕಡಲೆಯಾಗಿ ಈ ಕ್ಷಣ ಕಾಣಿಸ್ತಾ ಇದೆ. ಜೊತೆಗೆ ಈಗಿನ BJP ನಾಯಕತ್ವ, ಅಮಿತ್ ಶಾ Modi ಲೀಡರ್ಶಿಪ್ ಯಾವುದೇ Election ಅನ್ನ, ಈವನ್ ಪಂಚಾಯಿತಿ ಚುನಾವಣೆಯನ್ನ ಈಸಿಯಾಗಿ ತಗೊಳ್ಳೋ ಲಕ್ಷಣನೇ ಇಲ್ಲ. ಫ್ರೆಂಡ್ಲಿ ಮೀಡಿಯಾ, ಹಾಸ್ಟೈಲ್ ಮೀಡಿಯಾ ಮತ್ತು ನ್ಯೂಟ್ರಲ್ ಮೀಡಿಯಾ. ಅಂದರೆ ಮೀಡಿಯಾಗಳಲ್ಲಿ ಮೂರು ಕೆಟಗರಿ ಆಗಿ ಹೋಗಿದೆಯಲ್ಲ ದುರದೃಷ್ಟಕ್ಕೆ. ಒಂದು ಫ್ರೆಂಡ್ಲಿ ಮೀಡಿಯಾ, ಇನ್ನೊಂದು ಹಾಸ್ಟೈಲ್ ಮೀಡಿಯಾ ಅಂದರೆ ಎದುರಾಳಿ ಅಥವಾ ವಿರೋಧಿ ಮೀಡಿಯಾ, ಮತ್ತು ನ್ಯೂಟ್ರಲ್ ತಟಸ್ಥ ಮೀಡಿಯಾ. ಎಲ್ಲರೂ ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕು ಡನ್ ಡೀಲ್ ಮುಗಿದೋಯ್ತು ಕತೆ ಅಂತ ಹೇಳಿ ಶರ ಬರಿತಾ ಇದ್ರು ಕೂಡ BJP ನೋಡಿ ಹೆಂಗೆ ಹ್ಯಾಂಡಲ್ ಮಾಡುತ್ತೆ ಅಂತೇಳಿ ಚುನಾವಣೆಯಲ್ಲ ಅವರು ಮೈ ಮರೆಯೋದಿಲ್ಲ. ಮತ್ತೆ ಮಹಾಯುದ್ಧ ಬಂತು ನಮ್ಮ ತಲೆ ಮೇಲೆ ಬಿದ್ದಿದೆ, ಇದು do or die match ಅನ್ನೋ ರೀತಿಯಲ್ಲೇ ಅವರು ಕನ್ಸಿಡರ್ ಮಾಡ್ತಾರೆ. ಯಾರು ಎಷ್ಟೇ ಕೇಕ್ ವಾಕ್ ಅಂತ ಬರೆದ್ರು ಕೂಡ ಅವರು ಮೈ ಮರೆಯೋ ಲಕ್ಷಣ ಇಲ್ಲ. ಅದು ಆ ರೀತಿ ಅವರು ಇದುವರೆಗೂ ಯಾವ Election ಹ್ಯಾಂಡಲ್ ಮಾಡಿಲ್ಲ. ಈ ರೀತಿ ಇಂದಿನ BJP ಯ ಟ್ವೆಂಟಿ ಫೋರ್ ಸೆವೆನ್ ಪಾಲಿಟಿಕ್ಸ್ ಅಥವಾ ಟ್ವೆಂಟಿ ಫೋರ್ ಸೆವೆನ್ ಅಲರ್ಟ್ನೆಸ್ ವಿಪಕ್ಷಗಳಿಗೆ BJP ಯೊಂದಿಗಿನ ಸ್ಪರ್ಧೆಯನ್ನ ಇನ್ನಷ್ಟು ಕಷ್ಟ ಮಾಡ್ತಾ ಇದೆ. ಇವರು ಅದೇ ಲೆವೆಲ್ಗೆ ಏರಿ ನಿಂತು ಬಡದಾಡಬೇಕಾಗತ್ತೆ, ಅದೇ ಲೆವೆಲ್ನ ಅಲರ್ಟ್ನೆಸ್ ಅನ್ನ ತೋರಿಸ್ಬೇಕಾಗತ್ತೆ, ಅದೇ ರೀತಿಯ ಟ್ವೆಂಟಿ ಫೋರ್ ಸೆವೆನ್ ಪಾಲಿಟಿಕ್ಸ್ ಅನ್ನ ಮಾಡಬೇಕಾಗತ್ತೆ. ಚುನಾವಣೆ ಘೋಷಣೆ ಸಂದರ್ಭದಲ್ಲಿ ಎಲ್ಲ ಕತ್ತಿಯನ್ನು ಶಾರ್ಪ್ ಮಾಡ್ಕೊಂಡು ಯುದ್ಧಕ್ಕೆ ಬರೋದು, ಆಮೇಲೆ ಚುನಾವಣೆ ರಿಸಲ್ಟ್ ಪಾಸಿಟಿವ್ ನೆಗೆಟಿವ್ ಬಂದ ತಕ್ಷಣ ಮತ್ತು ಅದನ್ನು ವಾಪಸ್ ಹಿಂಗೆ ಹಾಕಿ ತುಕ್ಕು ಹಿಡಿಯಕ್ಕೆ ಬಿಡೋದು, ಹಂಗೆ ಮಾಡಿದ್ರೆ ಆಗೋದಿಲ್ಲ. ನಿಮ್ಮ ಎದುರಾಳಿ ಯಾವ ರೀತಿ ಸ್ಕಿಲ್ಲನ್ನು ಶಕ್ತಿಯನ್ನು ಹೊಂದಿದ್ದಾನೆ, ನೀವು ಅವರೊಂದಿಗೆ ಫೈಟ್ ಮಾಡೋ ಆಸೆಯನ್ನು ಹೊಂದಿದ್ರೆ, ಗೆಲ್ಲೋ ಆಸೆ ಆಮೇಲೆ ಫೈಟ್ ಮಾಡೋ ಆಸೆಯನ್ನು ಹೊಂದಿದ್ರೆ, ಅದೇ ಲೆವೆಲ್ನ ಸ್ಕಿಲ್ ಹಾಗೂ ಅದೇ ಲೆವೆಲ್ನ ಶಸ್ತ್ರಾಸ್ತ್ರಗಳನ್ನು ಹಾಗೂ ಫೈಟಿಂಗ್ ಸ್ಪಿರಿಟನ್ನು ಎದುರಾಳಿಗಳು ತೋರಿಸ್ಲೇಬೇಕಾಗತ್ತೆ. ಆಗಲೇ ಫೈಟ್ ಒಂದು ರೋಚಕ ಸ್ಪರ್ಧೆ ಅಂತ ಕರೆಸ್ಕೊಳ್ಳೋದು. ಆದರೆ ಇಲ್ಲಿ ಕಾಣಿಸ್ತಿರೋದೇನು, I N D I A ಅಂತ ಕೂಟ ಮಾಡಿಕೊಂಡ್ರು. ಆರಂಭದಲ್ಲಿ ಬಹಳ ಉತ್ಸಾಹದಲ್ಲಿದ್ದರು, ಎಲ್ಲ ಇಡೀ ದೇಶದಲ್ಲಿ ಒಂದೇ ಕ್ಯಾಂಡಿಡೇಟ್ ಹಾಕೋದು ಅಂತ. ಆದರೆ ಕೆಲವೇ ತಿಂಗಳಲ್ಲಿ ಒಳ ಜಗಳದಿಂದ ಪೀಸ್ ಪೀಸ್ ಆಗ್ತಾ ಇದೆ I N D I A ಕೂಟ.
ಮುಂಚಿನಿಂದಲೂ ಒಳಜಗಳ ಇತ್ತಾದರೂ ಕೂಡ ಪಂಚರಾಜ್ಯಗಳ ಫಲಿತಾಂಶ ಬಂದಾಗ ಇನ್ನಷ್ಟು ಓಪನ್ ಆಗಿದೆ ಈ ಹೊಡೆದಾಟ, ಒಳಬಡಿದಾಟ. ಅಖಿಲೇಶ್ ಯಾದವ್, ಆಮ್ ಆದ್ಮಿ ಪಾರ್ಟಿ, ನಿತೀಶ್ರ ಜೆ ಡಿ ಯು, ಮಮತಾರ ಟಿ ಎಂ ಸಿ ಎಲ್ಲವೂ ಈಗ ಒಕ್ಕೂಟದಲ್ಲಿ ಬಂಡಾಯದ ಬಾವುಟವನ್ನು ಹಾರಿಸ್ತಾ ಇದ್ದಾರೆ. Congress ವಿರುದ್ಧ ನೇರವಾಗಿ ಹರಿಹಾಯ್ತಾ ಇದ್ದಾರೆ. ಈ Congress ಗೆ ಹೇಳಿದ್ರೆ ಭಾಷೆ ಇಲ್ಲ ಇವರಿಗೆ, ಇವ್ರ ತಾಕತ್ತು ಇಷ್ಟೇ ಇರೋದು ಅಂತ ಹೇಳಿದ್ರು ಇವ್ರು ಕೇಳ್ತಾನೆ ಇಲ್ಲ. ನಮ್ ಜಾಸ್ತಿ ಸೀಟ್ ಬೇಕು, ನಮ್ ಜಾಸ್ತಿ ಸೀಟ್ ಬೇಕು ಅಂತ ಹೇಳ್ತಾ ಇದ್ದಾರೆ. ಪಂಚರಾಜ್ಯಗಳ ಚುನಾವಣೆಯಲ್ಲಿ ಅಖಿಲೇಶ್ ಯು ಪಿ ಬಾರ್ಡ್ರಲ್ಲಿ ಒಂದಷ್ಟು ಸೀಟ್ ಕೇಳಿದ್ರು. ನಮ್ಮದು ವೋಟ್ ಬ್ಯಾಂಕ್ ಇದೆ, ನಾವೊಂದು ಅಲಯನ್ಸ್ ಮಾಡ್ಕೊಳ್ಳೋಣ, I N D A ಕೂಟದಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿ ನೋಡೋಣ, ಬೆರಳೆಣಿಕೆ ಸೀಟ್ ಕೊಡಿ ಅಂತ ಕೇಳಿದ್ರು. ಕಮಲ್ನಾಥ್ ಏನು ಹೇಳಿದ್ರು? ಕೌನ್ ಅಖಿಲೇಶ್ ವಕೀಲೇಶ್ ಹಟಾವ್ ಅಂತ ಹೇಳಿ, ಯಾ ಅಖಿಲೇಶ್ ವಕೀಲೇಶ್ ಎಲ್ಲ ತೆಗಿರಿ ಅಂತ ಹೇಳಿದ್ರು. ರೊಚ್ಚಿಗೆದ್ದು ಅಖಿಲೇಶ್ ಇಂಡಿಪೆಂಡೆಂಟಾಗಿ ಸ್ಪರ್ಧೆ ಮಾಡಿ ವೋಟ್ ತಿಂದರು. ಸೊ ಈ ರೀತಿ ಹೊಡೆದಾಟ ಇದೆ I N D I A ಕೂಟದ ಒಳಗೆ. Congress ವಿರುದ್ಧ ನೇರವಾಗಿ ಇವರೆಲ್ಲ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನಾದರೂ ಕೂಡ Congress ಪಾಠ ಕಲಿಬೇಕು, ಅಕೊಮಡೇಟಿವ್ ಆಗಬೇಕು, ನಮಗೂ ಕೂಡ ಜಾಗ ಕೊಡೋ ರೀತಿ ಮೈಂಡ್ಸೆಟ್ ಬೆಳೆಸ್ಕೋಬೇಕು ಅಂತ. ಇದು ಕೂಡ BJP ಗೆ ಅನುಕೂಲಕ್ಕೆ ಬಳಕೆಯಾಗುತ್ತೆ, BJP ಇದನ್ನು ಮಾಡ್ಕೊಳ್ಳುತ್ತೆ ಅನುಕೂಲಕ್ಕೆ. ಎಲ್ಲ ಕಾರಣಗಳು ಸೇರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ BJP ಗೆ ಸುಲಭದ ತುತ್ತ ಅನ್ನೋ ವಿಶ್ಲೇಷಣೆ ಮಾಡಲಾಗ್ತಾ ಇದೆ ಈ ಕ್ಷಣಕ್ಕೆ. ಇದು ಈ ಕ್ಷಣದ ಟ್ರೆಂಡ್. ಇನ್ನೂ ಐದಾರು ತಿಂಗಳಿದೆ. ಐದಾರು ತಿಂಗಳು ತುಂಬ ದೊಡ್ಡ ಅಂತರ ರಾಜಕಾರಣದಲ್ಲಿ. ಬಟ್ ಈ ಕ್ಷಣಕ್ಕೆ ವಿಪಕ್ಷಗಳು ನಿಶಕ್ತಿಯನ್ನ ಪ್ರದರ್ಶನ ಮಾಡ್ತಾ ಇವೆ. ಇದೇ ಟ್ರೆಂಡ್ ಕಂಟಿನ್ಯೂ ಆಗುತ್ತಾ ಅಥವಾ ವಿಪಕ್ಷಗಳು ಮತ್ತೆ ನಿಶಕ್ತಿಯನ್ನು ಕಳೆದುಕೊಂಡು ಏನಾದರೂ ಒಂದು ಆ ಉದ್ದೀಪನದ ಟಾನಿಕನ್ನು ಸೇವಿಸಿ ಮತ್ತೆ ಗಟ್ಟಿಯಾಗಿ ನಿಂತುಕೊಂಡು ಫೈಟ್ ಮಾಡ್ತಾರಾ? ಅದನ್ನು ಈಗಲೇ ಹೇಳೋಕ್ಕಾಗೋದಿಲ್ಲ. ಈ ಬಗ್ಗೆ ನಿಮಗೇನನ್ಸುತ್ತೆ, ನಿಮ್ಮ ಒಪಿನಿಯನ್ ಏನು, ಅದನ್ನು ಕಾಮೆಂಟ್ ಮಾಡಿ ತಿಳಿಸಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.